ಎಷ್ಟೊತ್ತಿಗೆ ಕಳಿಸ್ಕೊಡ್ತೀರಾ ನೀವು ಇದನ್ನ?
ಮಹೇಶ್.
ಮಕ್ಕಳಿಗೆ, ದೊಡ್ಡವ್ರಿಗೆ ಇಲ್ಲದೆ ಎಲ್ಲರಿಗೂ.
ಬಹಳ ಚೆನ್ನಾಗಿ ಓಡ್ತೀವಿ. ನಮಸ್ತೆ. ನಿಮ್ದೊಂದೇ ಓಡ್ತಾರೆ. ಆದರೆ ಎಲ್ಲರಿಗೂ ಅನ್ಸತ್ತೆ, ಏನಪ್ಪ ಪೆಂಡಲ್ ಹಾಕಿದ್ರು, ಡಾಕ್ಟ್ರು ಬಂದರು, ಇಂಜೆಕ್ಷನ್ ಕೊಟ್ಟರು ಅಂತ. ಆದರೆ ಇದರ ಹಿಂದೆ ಅವರು 2.5 ತಿಂಗಳಿಂದ ಎಲ್ಲರನ್ನ ಭೇಟಿ ಮಾಡಿ, ಸಮಯ ಸಮಯದಿಂದ ಡಾಕ್ಟ್ರುಗಳನ್ನು ಕರೆಸಿ, ಈ ನಿಮ್ಮನ್ನೆಲ್ಲ ಒಟ್ಟಾಗಿ ಸೇರಿಸಿ ಹೆಲ್ತ್ ಚೆಕಪ್ ಮಾಡುವಂಥ ಕಾರ್ಯಕ್ರಮವನ್ನು ಭಾಳ ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ. ಯಾರ್ಯಾರು ರೋಟರಿ ಕ್ಲಬ್ಬಿಂದ ಇದಕ್ಕೆ ಭಾಳ ಪ್ರೀತಿಯಿಂದ ಸಹಕಾರ ಮಾಡಿದ್ದಾರೆ, ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮವನ್ನ ನಮ್ಮ ರೋಟರಿ ಕ್ಲಬ್ ಪೂರ್ತಿ ಒಂದು ಕಾರ್ಯಕ್ರಮವನ್ನ ಮಾಡೋದಕ್ಕೆ ನನ್ನ ಹತ್ರ ಕೇಳಿದಾಗ ನಾನು ಹೇಳಿದೆ, ನಮ್ಮ ಜನಪ್ರಿಯ ಶಾಸಕರ ಹತ್ರ ಮಾತಾಡಿ, ಯಾಕೆಂದರೆ ನನ್ನ ವಾರ್ಡಲ್ಲಿ ಭಾಳ ಎಂಪ್ಲಾಯೀಸು ವರ್ಕರ್ ಕೆಲಸಕ್ಕೆ ಹೋಗಿ ಜೀವನ ಮಾಡೋಂಥವ್ರು ಇದ್ದಾರೆ, ಮನೆ ಕೆಲಸಕ್ಕೆ ಹೋಗಿ ಮತ್ತು ಪ್ರತಿಯೊಬ್ಬರೂ ಭಾಳ ಇದ್ದಾರೆ. ಹಾಗಾಗಿ ನನ್ನ ಅಂಜನಾಪುರದಲ್ಲಿ ಏನು ಆಸ್ಪತ್ರೆ ಮಾಡಬೇಕು ಅಂತ ನಮ್ಮದು ಆಲ್ಚಂದ್ರಣ್ಣ ಅಂತ ಪಾಪ ಇದ್ರು, ಅವ್ರ ಕನಸು ಕೂಡ ನಮ್ಮ ಜನಪ್ರಿಯ ಶಾಸಕರು ಆದಾಗಿಂದ ಕೂಡ ಒಂದು ಆಸ್ಪತ್ರೆ ಮಾಡ್ಬೇಕಂತೇಳಿ ಅವ್ರ ಆಶೀರ್ವಾದದಿಂದ ಒಂದು 4 ಎಕರೆ ಜಾಗ ಕೂಡ ಆಸ್ಪತ್ರೆಗೆ ಮಾಡಿದ್ದೀನಿ. ಇವಾಗಿರುವಂಥ ಡಾಕ್ಟರ್ ಆಗ್ಬೋದು, ಎಲ್ಲ ಡಾಕ್ಟರ್ಸು ಮತ್ತು MOH ಅವರು ಎಲ್ಲ ನಮ್ಮ ಆಶಾ ಕಾರ್ಯಕರ್ತರು ಮತ್ತು ಆ ಕ್ಲಿನಿಕ್ಕಲ್ಲಿ, ಯಾಕೆಂದರೆ ಇವರೆಲ್ಲ ನನಗೆ ಕೋವಿಡ್ ಟೈಮಲ್ಲಿ ಕೂಡ ಕೆಲಸ ಮಾಡಿ ಸಹಕಾರ ಕೊಟ್ಟಿದ್ದಾರೆ. ಯಾಕೆಂದರೆ ಅವರು ಜೀವ ಕೂಡ ಭಯ ಬೀಳದೆ ಹೋರಾಡಿ ಆ ಒಂದು ಕಾರ್ಯಕ್ರಮ ಕೆಲಸ ಮಾಡಿದ್ದಾರೆ. ಹಾಗಾಗಿ ಹೆಲ್ತ್ ಚೆಕಪ್ಪು ಇಟ್ಕೊಳೋದಕ್ಕೆ ನಮ್ಮ ಡಾಕ್ಟರ್ ಸಾಹೇಬ್ರು ಹೇಳಿದ್ರು, ನಾನು ಹೇಳಿದೆ. ಯಾಕೆಂದರೆ ಇಲ್ಲಿ ಒಂದು ಡಾಕ್ಟ್ರು ಒಂದು 10 ಜನ ಮಿನಿಮಮ್ ಒಂದು ದಿನಕ್ಕೆ ನೋಡ್ಬೋದು ಅಂದರೆ 20 ಜನ ನೋಡ್ಬೋದು. ಅದಕ್ಕೆ 30 ಜನ ಆಗೋದು ಬೇಡ ಅಂತ ಹೇಳಿ ಒಂದು 500ರಿಂದ 1000 ಜನ ಅಂತ ಲೆಕ್ಕ ಮಾಡಿ ಆಲ್ರೆಡಿ 500 ಜನ ಮೇಲೆ ಚೆಕಪ್ ಆಗಿದೆ.
ಯಾಕೆಂದರೆ ನನ್ನ ವಾರ್ಡಲ್ಲಿ ಅಂಜನಾಪುರ, ಹರಿನಗರ, ಕೆಂಬತ್ತಳ್ಳಿ ಹೇಳೇ ಇಲ್ಲ. ಯಾಕೆ ಹೇಳಿ ಅಂದರೆ, ಎಲ್ಲರೂ ಬಂದರೆ ಇಲ್ಲಿ ಕ್ರೌಡ್ ಮಾಡಿದಾಗ ಬಂದಂಥ ಜನಕ್ಕೂ ಕೂಡ ಅವರು ಸೇವೆ ಮಾಡೋಕ್ಕಾಗಲ್ಲ. ಮತ್ತು ನನಗಾಗಿ ನನಗೆ ಅಂತ ಕ್ಯೂ ನಿಂತ್ಕೊಂಡು ಯಾರಿಗೂ ತೊಂದರೆ ಆಗಬಾರ್ದು.